ಅತ್ಯಧಿಕ ಉಷ್ಣತೆಯ ಪರಿಣಾಮವನ್ನು ಕುರಿತು ನಾನು ನಿಮಗೆ ಕೆಲವು ಮಾಹಿತಿ ಹಂಚಬಹುದು. ಉಷ್ಣತೆಯ ಅತಿವೃದ್ಧ ಪ್ರಭಾವಗಳು ಮಾನವ ದೇಹದ ಹಲವು ಅಂಗಗಳ ಮೇಲೆ ಹೊರಗಿನ ಉಷ್ಣತೆಯಿಂದ ಅಥವಾ ಆಂತರಿಕ ದೇಹ ಉಷ್ಣತೆಯಿಂದ ಉಂಟಾಗುತ್ತದೆ. ಇದು ಹೃದಯಕ್ಕೆ ಒತ್ತಡವನ್ನು ತರುತ್ತದೆ, ನಿಮ್ಮ ನೆನಪಿನಲ್ಲಿ ಮಾಂಸಪೇಶಿಗಳನ್ನು ಮಲಿನೀಕರಿಸುತ್ತದೆ, ನಿಮ್ಮ ಮನಸ್ಸನ್ನು ಮದ್ದಾಡುತ್ತದೆ, ನಿಮ್ಮ ಸ್ಮೃತಿಯನ್ನು ಮಲಿನೀಕರಿಸುತ್ತದೆ ಮತ್ತು ನಿಮ್ಮ ದೇಹವನ್ನು ಸಹಿಸಲಾಗದಷ್ಟು ಬೇಗ ಶೀತಗೊಳಿಸಲು ನಿಮ್ಮ ದೇಹಕ್ಕೆ ಕಾರಣವಾಗುತ್ತದೆ. ಮನಸ್ಸಿನ ಕೆಳಗೆ ನಿಮ್ಮ ನೋವು ಮತ್ತು ದುಃಖದ ಬೆಲೆಯನ್ನು ಹೆಚ್ಚಿಸಬಹುದು. ಉಷ್ಣತೆಯು ಮಾನವ ಮಾನಸಿಕ ಆರೋಗ್ಯಕ್ಕೆ ಹಾನಿಕರವಾಗಿರಬಹುದು ಮತ್ತು ಅಸ್ತಿತ್ವದಲ್ಲಿರುವ ಮಾನಸಿಕ ಆರೋಗ್ಯ ಸ್ಥಿತಿಗನುಗುಣವಾಗಿರಬಹುದು. ಬೇಸಿಗೆಯಲ್ಲಿ ದೇಹದ ಉಷ್ಣತೆ ಕಡಿಮೆ ಮಾಡಲು ಕೆಲವು ಸಲಹೆಗಳು ಇವೆ. 1. ಹೈಡ್ರೇಟೆಡ್ ಆಗಿರಿ. ಬೇಸಿಗೆಯಲ್ಲಿ ಹೆಚ್ಚುವರಿ ನೀರು ಕುಡಿಯಿರಿ. ದ್ರವ ಸೇವನೆಯನ್ನು ಹೆಚ್ಚಿಸಿ. ಎಲೆಕ್ಟ್ರೋಲೈಟ್ಗಳನ್ನು ಕಾಪಾಡಿಕೊಳ್ಳಲು ಮತ್ತು ನಿರ್ಜಲೀಕರಣವನ್ನು ತಪ್ಪಿಸಲು ಹೆಚ್ಚು ನೀರು ಕುಡಿಯಿರಿ. 2. ನೇರ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದನ್ನು ತಪ್ಪಿಸಿ. ನೇರ ಸೂರ್ಯನ ಬೆಳಕು ಮತ್ತು ಯುವಿ ಕಿರಣಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಿ. 3. ಮಸಾಲೆಯುಕ್ತ ಆಹಾರವನ್ನು ಸೇವಿಸಬೇಡಿ. ಮಸಾಲೆಯುಕ್ತ ಆಹಾರದ ಸೇವನೆಯನ್ನು ಕಡಿಮೆ ಮಾಡಿ, ಏಕೆಂದರೆ ಅದು ದೇಹದ ಉಷ್ಣತೆಯನ್ನು ಹೆಚ್ಚಿಸುತ್ತದೆ ಮತ್ತು ಜೀರ್ಣಕಾರಿ ಸಮಸ್ಯೆಗಳನ್ನು ಉಂಟ. 4. ಹಗುರವಾದ ಉಡುಗೆ. ಬೇಸಿಗೆಯಲ್ಲಿ ದಪ್ಪವಾದ ಚರ್ಮಕ್ಕೆ ಕಿರಿಕಿರಿ ಉಂಟುಮಾಡುವ ಉಡುಪನ್ನು ಧರಿಸಬೇಡಿ. ಅದರ ಬದಲು ಗಾಳಿಯಾಡಬಲ್ಲ ತಿಳಿ ಬಣ್ಣದ ಕಾಟನ್ ಬಟ್ಟೆ ಧರಿಸಿ. ನಿಮ್ಮ ದೇಹವನ್ನು ಉಸಿರಾಡಲು ಅವಕಾಶ ಮಾಡಿಕೊಡಿ.